ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ಇವತ್ತು ನಮ್ಮನೆ ತೋಟದ ಪೂಜೆ. ನಾವು ತೋಟದ ಪೂಜೆನ ಗೌರಿ ಹಬ್ಬದ ದಿನ ಮಾಡ್ತಾಯಿದ್ದೀವಿ. ಬೆಳಗ್ಗೆನೇ ಎದ್ದು ಈ ಥರ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರದ್ದು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಈ ಕಡೆ ಆಂಟಿ ಬಂದಿದ್ದರು, ನಮ್ಮ ಮನೆಯವರ ಅತ್ ಫಸ್ಟ್ನೇ ಅತ್ತೆಯವರು. ಇವರು ಮತ್ತು ನಮ್ಮ ಅತ್ತೆ ಸೇರಿ ಅಡುಗೆ ಕೆಲಸ ಮಾಡ್ತಾಯಿದ್ರು ಮಾಡ್ತಾಯಿದ್ರು. ನಾನು ಈ ಕಡೆ ದೇವರೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಮಾಡಿ ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಬಂದೆ. ಎಲ್ರಿಗೂ ಗೊತ್ತಿರುತ್ತೆ, ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ, ಯಾವುದೇ ಒಂದು ಪೂಜೆ ಮಾಡೋಕ್ಕೂ ಮುಂಚೆ ನಮ್ಮ ಮನೆ ದೇವರಿಗೆ ನಾವು ಪೂಜೆ ಸಲ್ಲಿಸ್ಬಿಟ್ಟು ಆಮೇಲೆ ಬೇರೆ ಪೂಜೆ ಮಾಡೋವಂಥದ್ದು. ನಮ್ಮ ಮನೆ ದೇವರ ಆಶೀರ್ವಾದ ತಗೊಂಡು ಬೇರೆ ಪೂಜೆ ಸುಗಮವಾಗಿ ನೆರವೇರಲಿ ಅಂತ ದೇವ್ರ ಹತ್ರ ಕೇಳ್ಕೊಂಬಿಟ್ಟು ನೆಕ್ಸ್ಟು ಪೂಜೆ ಮಾಡುವಂಥದ್ದು. ನೀವೀಗೇನು ನಾನು ಹಾರ ಹಾಕಿದ್ದೀನಲ್ಲ, ಅದನ್ನು ನೋಡ್ತಿದ್ದೀರಲ್ಲ, ಅದು ಜಾನಕಲ್ ಶಂಕರಲಿಂಗೇಶ್ವರ ನಮ್ಮ ಮನೆ ದೇವರು. ಸೊ ನಮ್ಮ ಮನೆ ದೇವರಿಗೆ ಹಾರ ಹಾಕ್ಬಿಟ್ಟು ರೆಡಿ ಮಾಡಿಕೊಂಡು ಕೂತೆ ನಾನು ಸ ಪೂಜೆ ಮಾಡೋಣ ಅಂತ ಹೇಳಿ. ನಾನಿಲ್ಲಿ ಪೂಜೆ ಮಾಡ್ತಿದ್ದೆ. ಎಲ್ಲರೂ ಅಲ್ಲ ಸ್ನಾನ ಮಾಡಿಕೊಂಡು ಹೋಗೋಕ್ಕೆ ರೆಡಿ ಆಗ್ತಾಯಿದ್ರು. ಪೂಜೆ ಒಂದು ಆಗಿಬಿಟ್ರೆ ಎಲ್ಲ ಬೇಗ ಹೋಗ್ಬೋದು ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಆಲ್ಮೋಸ್ಟ್ ನೈನ್ ತರ್ಟಿ ಆಗಿತ್ತು. ನಾವು ಟೆನ್ ತರ್ಟಿಗೆ ಅಲ್ಲಿ ಅಲ್ಲಿಗೆ ಹೋಗಬೇಕಿತ್ತು. ಟೆನ್ ತರ್ಟಿಯಿಂದ ಲೆವೆನ್ ಫಾರ್ಟಿ ಫೈವ್ ಒಳಗೇನೋ ಒಳ್ಳೆ ಮುಹೂರ್ತ ಇತ್ತು ಪೂಜೆ ಮಾಡಲಿಕ್ಕೆ. ಬಟ್ ನೈಟು ತುಂಬ ನನ್ನ ಮಗಳು ಕಿರಿಕಿರಿ ಮಾಡಿರೋದ್ರಿಂದ ಎಲ್ಲ ಕೆಲಸನೂ ಎಲ್ರಿಗೂ ಡಿಲೇ ಆಗೋಗ್ಬಿಡ್ತು, ಅವಳನ್ನ ಸಮಾಧಾನ ಮಾಡೋ ಅಷ್ಟೊತ್ತಿಗೆ. ಸೊ ನಾವು ಇವತ್ತು ಫುಲ್ ಹಬ್ಬನೇ ಇದೆ, ನೆಮ್ಮದಿಯಾಗಿ ಹಬ್ಬ ಮಾಡಿಬಿಡೋಣ, ಟೈಮಿನ ತಲೆ ಕೆಡಿಸ್ಕೋಬಾರ್ದು, ಅಂದರೆ ರಾವು ಕಾಲ ಬಿಟ್ಟು ಬೇರೆ ಯಾವ ಕಾಲ ಮಾಡಿದ್ರೂ ಒಳ್ಳೇದಾಗುತ್ತೆ ಬಿಡು ಅಂತ ಹೇಳ್ಬಿಟ್ಟು ನಾವು ನೆಮ್ಮದಿಯಾಗೆ ಪೂಜೆ ಮಾಡಿಕೊಂಡು ಎಲ್ರೂ ಹೊಲಕ್ಕೆ ಬಂದ್ವಿ. ಹೊಲದಲ್ಲಿ ಆಲ್ರೆಡಿ ಹಿಂದಿನ ದಿನವೇ ಚಪ್ರ ಅದೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದರು. ಅಲ್ಲಿ ಒಂದು ನಾಗರ ಕಲ್ಲು ಕಲ್ಲಿಟ್ಟಿದ್ದೀವಿ ನೋಡಿ. ಆಂಟಿ ಬಂದು ಅಲ್ಲೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಫಸ್ಟು ವಿಘ್ನೇಶ್ವರನ್ ಮಾಡಿ ವಿಘ್ನೇಶ್ವರನ ಪೂಜೆ ಮಾಡ್ತಾಯಿದ್ದಾರೆ. ಯಾವುದೇ ಪೂಜೆ ಮಾಡೋಕ್ಕೂ ಮುಂಚೆ ವಿಘ್ನೇಶ್ವರ ಮಾಡಬೇಕು, ಮಾಡಿಬಿಟ್ಟು ಅದಕ್ಕೆ ಪೂಜೆ ಮಾಡಿ ನಾವು ಮಾಡೋ ಪೂಜೆಯಲ್ಲಿ ವಿಘ್ನ ಬರಬಾರ್ದು ಅಂತೇಳಿ ಕೇಳಿಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಎಸ್, ಇಲ್ಲಿ ಆಂಟಿ ಪೂಜೆ ಮಾಡ್ತಾಯಿದ್ದಾರೆ. ನನ್ನ ಮಗಳು ನನ್ನನ್ನು ಬಿಡ್ತಾನೆ ಇರಲಿಲ್ಲ. ಆಂಟಿ ಎಲ್ಲ ರೆಡಿ ಮಾಡ್ಕೋತಾಯಿದ್ರು ಪೂಜೆ ಮಾಡಲಿಕ್ಕೆ. ಅವಳನ್ನು ಸ್ವಲ್ಪ ಹೆಂಗೋ ಮಾಡಿಬಿಟ್ಟು ಅತ್ತೆ ಕೈಲಿ ಕೊಟ್ಟೆ. ಅದಾದಮೇಲೆ ಇಬ್ಬರು ಸೇರಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀವಿ.
ತೋಟನ ಲಕ್ಷ್ಮಿಗೆ ಹೋಲಿಸ್ತಾರೆ. ಸೊ ವರ್ಷಕ್ಕೊಂದು ದಿನ ನಾವು ತೋಟದ ಪೂಜೆ ಅಂತ ಈ ಕಡೆ ಎಲ್ಲರೂ ಮಾಡ್ತಾರೆ. ತೋಟ ಇರೋರು ಆಲ್ಮೋಸ್ಟ್ ಎಲ್ಲರ ಮನೇಲೂ ತೋಟದ ಪೂಜೆ ಮಾಡ್ತಾರೆ. ಈ ಥರ ಒಂದು ಯಾವುದಾದ್ರೂ ತೋಟದಲ್ಲಿ ಒಂದು ಗಿಡನ ಚೂಸ್ ಮಾಡಿ ಅದಕ್ಕೆ ಚಪ್ರ ಹಾಕಿ ಈ ಥರ ಸಿಂಗಾರ ಮಾಡಿಬಿಟ್ಟು ರೆಡಿ ಮಾಡಿ ಬಂದಿರ್ತಾರೆ. ಸೊ ನಾವು ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡೋದು. ಯಾವುದಾದ್ರೂ ಒಂದು ಗಿಡನ ಚೂಸ್ ಮಾಡಿರ್ತಾರೆ, ಅದಕ್ಕೆ ಹೊಸ ಸೀರೆ ತೊಗೊಂಬಂದು ಅದನ್ನು ಲಕ್ಷ್ಮಿ ಥರ ಅಲಂಕಾರ ಮಾಡಿ, ಸೇಮ್ ವರಲಕ್ಷ್ಮಿಗೆ ಯಾವ ಥರ ನಾವು ಲಕ್ಷ್ಮಿಗೆ ಸೀರೆ ಎಲ್ಲ ಉಡಿಸಿ ಅದನ್ನು ಪೂ ಸಿಂಗರಿಸಿ ಪೂಜೆ ಮಾಡ್ತೀವೋ ಇಲ್ಲೂ ಅಷ್ಟೇ. ಪೂ ಫಸ್ಟು ಸೀರೆ ಹಾಕ್ಬಿಟ್ಟು ಅದು ಫೇಸ್ ಜಾಗದಲ್ಲಿ ಒಂಬಾಳೆನ ಪ್ಲೇಸ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಉಡಿ ಅಕ್ಕಿ ಕಟ್ಟಿ ಬಳೆ ಹಾಕಿ ಅಲ್ಲಿ ಅದು ರೆಡಿ ಆಗುತ್ತೆ. ಸೊ ಅದನ್ನು ಬಿಟ್ಟು ಆಮೇಲೆ ಕೆಳಗೆ ರೆಡಿ ಮಾಡ್ಕೋತೀವಿ. ಒಂದು ಗಂಗಮ್ಮನ ರೆಡಿ ಮಾಡಿ ಆಮೇಲೆ ಉಡಿ ಯಾವ ಥರ ಮಾಮೂಲಿ ಪೂಜೆ ಮಾಡ್ತಿದ್ವೋ ಅದೇ ಥರನೇ, ಅಂದರೆ ಒಂದು ಗಂಗಮ್ಮನ ಪ್ಲೇಸ್ ಮಾಡಿಬಿಟ್ಟು ಅದಕ್ಕೆ ಐದು ಉಡಿ ಇಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡು ಆದಮೇಲೆ ಲಾಸ್ಟಿಗೆ ಎಡೆ ಹಾಕ್ಬಿಟ್ಟು ಪೂಜೆ ಮಾಡೋದಷ್ಟೇ. ಇಷ್ಟು ಪೂಜೆ ಮಾಡಲಿಕ್ಕೆ ಏನಿಲ್ಲ ಅಂದರೆ ಒಂದು ಆಲ್ಮೋಸ್ಟ್ ಒನ್ ಅವರ್ ತೊಗೊಳುತ್ತೆ. ಏನಂದರೆ ಫಸ್ಟ್ ನಾನು ಆಂಟಿ ಸೀರೆ ಉಡ್ಸೋಕೆ ಹೋದ್ವಿ. ಬಟ್ ನನಗೆ ಫಸ್ಟ್ ಟೈಮ್ ಸೀರೆ ಆಗಿರೋದ್ರಿಂದ ಕನ್ಫ್ಯೂಸ್ ಆಗಿ ಯಾವ ಕಡೆ ಸೆರಗು ಬರಬೇಕು ಅನ್ನೋದೇ ಬರಲಿಲ್ಲ ನನಗೆ. ಆಮೇಲೆ ಕಾವ್ಯ ವೀಣಾ ಇವರಿಬ್ಬರು ನಮ್ಮ ಮನೆಯವರ ಮಾವನ ಮಕ್ಕಳು ಇಬ್ಬರು ಬಂದಿದ್ದರು. ಅವ್ರು ಬಂದುಬಿಟ್ಟು ಮೂರು ಜನನೂ ಸೇರಿ ನೀಟಾಗಿ ಸೀರೆ ಉಡ್ಸಿದ್ರು. ಆವಾಗ ಸೀರೆ ಕರೆಕ್ಟಾಗಿ ಬಂತು. ಸೀರೆ ಒಂದು ಉಡ್ಸ್ಬಿಟ್ರೆ ಆಲ್ಮೋಸ್ಟು ಹಬ್ಬ ಆದಂಗೆನೇ, ಅಂದರೆ ಪೂಜೆ ಕಂಪ್ಲೀಟ್ ಆದಂಗೆ. ಈ ಥರ ಎಲ್ಲ ಪೂಜೆ ಇದನ್ನು ಮಾಡಿ ಅದನ್ನು ಉಡಿ ಅಕ್ಕಿನ ಕಟ್ಬಿಟ್ಟು ಈ ಥರ ಪೂಜೆಗೆ ರೆಡಿ ಮಾಡಿದರು. ಆಮೇಲೆ ಹೂವಿನ ಹಾರ ಹಾಕಿ ಕೆಳಗೆ ಎಲ್ಲರೂ ಸೇರಿಬಿಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ವಿ. ಸೊ ಆಲ್ಮೋಸ್ಟ್ ಎಲ್ಲ ಆಯಿತು. ಆದಮೇಲೆ ಪೂಜೆಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಕಂಕಣ ಕಟ್ಕೊಂಡು ಪೂಜೆ ಮಾಡಬೇಕು. ಸೊ ನಾನು ನಮ್ಮ ಅತ್ತೆಗೆ ಕಂಕಣ ಕಟ್ಟಿದ್ದೆ, ಅತ್ತೆ ನನಗೆ ಕಂಕಣ ಕಟ್ಟಿದ್ರು. ಹಾಗೆಯೇ ಎಲ್ಲರೂ ಒಂದೊಂದು ಕಂಕಣ ಕಟ್ಟಿದ್ವಿ, ಕಂಕಣ ರೆಡಿ ಮಾಡ್ಕೊಂಡು ಬಂದಿದ್ವಿ. ಸೊ ಎಲ್ರಿಗೂ ಒಂದೊಂದು ಕಂಕಣ ಕಟ್ಟಿ ಪೂಜೆಗೆ ರೆಡಿ ಮಾಡಿ ಪೂಜೆ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ವಿ. ಇಲ್ಲಿ ತೋಟನ ಲಕ್ಷ್ಮಿಗೆ ಹೋಲಿಸ್ತೀವಿ. ತೋಟ ಅಂತಲ್ಲ, ನಮಗೆ ಆದಾಯ ಯಾವುದರಿಂದ ಬರುತ್ತೋ ಅದನ್ನೆಲ್ಲದನ್ನು ಲಕ್ಷ್ಮಿಗೆ ಹೋಲಿಸ್ತೀವಿ. ಇದೊಂದು ದಿನ ನನಗೆ ಇದ್ರ ಹಿನ್ನೆಲೆ ಗೊತ್ತಿಲ್ಲ, ಬಟ್ ನಾನು ಅಂದ್ಕೊಂಡಿರೋದೇನು ಅಂತಂದರೆ ನಮಗೆ ಯಾವುದರಿಂದ ಲಕ್ಷ್ಮಿ ಬರುತ್ತೋ ಒಂದು ದಿನ ಅದಕ್ಕೆ ಅಂತ ಪರ್ಟಿಕ್ಯುಲರ್ ದಿನ ತೊಗೊಂಬಿಟ್ಟು ನಮಗೆ ಇಷ್ಟು ದಿನ ನಿನ್ನ ಆದಾಯ ಕೊಟ್ಟಿದ್ದಕ್ಕೆ thanks ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ನಾವು ಕೂಡ ನಿನ್ನನ್ನು ನಿಷ್ಠೆಯಿಂದ ಪೂಜಿಸ್ತೀವಿ, ಆರಾಧಿಸ್ತೀವಿ, ನಿನಗೇನು ಬೇಕೋ ಅದನ್ನೆಲ್ಲ ಮಾಡ್ತೀವಿ, ಇದಕ್ಕಿಂತ ಜಾಸ್ತಿ ಕೊಡು ಅಂತ ಹೇಳ್ಬಿಟ್ಟು ಒಂದು ಪ್ರಾರ್ಥನೆ ಮಾಡಿ ಬರೋವಂಥದ್ದು ಅಂತ ನನಗನ್ಸೋದು. ಅಂದರೆ ಒಂದು thanks ಮನೋಭಾವ ಇಟ್ಕೊಂಡು ಅವರಿಗೆ ಒಂದು ಒಳ್ಳೆ ಪೂಜೆ ಮಾಡಿ ದೇವರಿಗೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ನಮಗೆ ವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಆ ದಿನ ಪೂಜೆ ಮಾಡ್ಕೊಂಡು ಬರೋವಂಥದ್ದು ಅಂತ. ಇವತ್ತು ನಾವು ಗೌರಿ ಹಬ್ಬ, ಇಲ್ಲಿ ಗೌರಿ ಹಬ್ಬದ ದಿನ ತೋಟದ ಪೂಜೆ ಮಾಡ್ತಾರೆ. ಬಟ್ ನಮ್ಮನೇಲಿ ಶ್ರಾವಣ, ಕೆಲವರು ಶ್ರಾವಣದಲ್ಲಿ ಮಾಡ್ತಾರೆ, ಕೆಲವರು ಗೌರಿ ಹಬ್ಬದ ದಿನ ಮಾಡ್ತಾರೆ, ಕೆಲವರು ಗಣೇಶ ಹಬ್ಬದ ದಿನ ಮಾಡ್ತಾರೆ. ಈ ಇಲ್ಲಿ ಮೀನ್ಸ್ ನಾನು Husband ಮನೇಲಿ ಗೌರಿ ಹಬ್ಬದ ದಿನ ಮಾಡ್ತಾ ಇದ್ದಾರೆ.
ನಮ್ಮ ಮನೆಯಲ್ಲಿ ಮುಂಚೆ ಶ್ರಾವಣದ ಮನೆ ಶ್ರಾವಣದ ದಿನಗಳಲ್ಲಿ ಮಾಡ್ತಾಯಿದ್ರು. ಆಮೇಲೆ ನಾವು ಯಾರೂ ಬರ್ತಾ ಇರಲಿಲ್ವಲ್ಲ, ಓದೋಕೆ ಓದೋಕೆ ಅಂತ ಎಲ್ಲ ಹೊರಗೆ ಹೋಗಿದ್ವಿ. ಗಣೇಶ ಹಬ್ಬದ ದಿನ ಆದರೆ ಎಲ್ಲರೂ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಸೊ ಶ್ರಾವಣದ ದಿನ ಕ್ವಿಟ್ ಮಾಡಿ ನಮ್ಮ ಮನೇಲಿ ಗಣೇಶ ಹಬ್ಬದ ದಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಮಕ್ಳಿಲ್ದಂಗೆ ಏನು ಮಾಡೋದು ಅಂತೇಳಿ ಗಣೆ ನಮ್ಮ ಮನೇಲಿ ಗಣೇಶ ತಂದಿಟ್ಬಿಟ್ಟು ಆಮೇಲೆ ತೋಟದ ಪೂಜೆ ಮಾಡ್ತಾರೆ. ಇಲ್ಲಿ ಆಂಟಿ ಹೇಳಿದ್ನಲ್ಲ, ಗಂಗಮ್ಮನ್ನೆಲ್ಲ ರೆಡಿ ಮಾಡಿಕೊಂಡು ಫಸ್ಟು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅಂದರೆ ವಿಭೂತಿ ಕುಂಕುಮ ಎಲ್ಲ ಹಚ್ಬಿಟ್ಟು ಪ್ರತಿಯೊಂದನ್ನು ಹಚ್ಚಿ ಜಸ್ಟ್ ಪೂಜೆ ಮಾಡೋ ಥರ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾನಿಲ್ಲಿ ಹುಡಿ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದೊಂದು ಮಾಡಿರೋದ್ರಿಂದ ಪೂಜೆ ಮಾಡೋಕ್ಕೆ ಬೇಗನೆ ಏನದು ಟೈಮ್ ಆಯಿತು ಅಂತ ಹೇಳ್ಬೋದು. ಈ ಥರ ಎಲ್ಲ ಎಡೆ ಇಟ್ಬಿಟ್ಟು ಪ್ರತಿಯೊಂದನ್ನು ಮಾಡಿದರು. ಆಮೇಲೆ ಅತ್ತೆ ಬಂದು ಒಂದು ಕಾಯಿ ಒಡ್ಬಿಟ್ಟು ಸ್ಟಾರ್ಟಿಂಗಿಂದನೂ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇಷ್ಟೆಲ್ಲ ರೆಡಿ ಆದಮೇಲೆ ಇನ್ನೇನು ಹೂವು, ನೀರು, ವಿಭೂತಿ, ಕುಂಕುಮ, ಇನ್ನೊಂದು ಸಲ ಕುಂಕುಮ ಎಲ್ಲ ಹಚ್ಬಿಟ್ಟು ಹೂವು ಹಾಕಿ ಊದ್ಬತ್ತಿ ಹಚ್ಚಿ ಕರ್ಪೂರ ಬೆಳಗಿದ್ರೆ ಸೊ ಅಲ್ಲಿಗೆ ಆಲ್ಮೋಸ್ಟ್ ಎಲ್ಲ ತೋಟದ ಪೂಜೆ ಮುಗೀತು. ಒಂದು ಟ್ವೆಲ್ ಆಗಿತ್ತು ಅನಿಸುತ್ತೆ. ತೋಟದ ಪೂಜೆ ಅಷ್ಟೊತ್ತಿಗೆಲ್ಲ ಮಾಡಿದ್ವಿ. ಸ್ವಲ್ಪ ಮೋಡ ಬೇರೆ ಆಗ್ಬಿಟ್ಟಿತ್ತು. ನಮಗೆಲ್ಲಿ ಪೂಜೆ ಮಾಡಬೇಕಾದ್ರೆ ಮಳೆ ಬರುತ್ತೋ ಅಂದ್ಕೊಂಡ್ವಿ, ಬಟ್ ಬಿಸಿಲು ಬಂತು. ಪೂಜೆ ಆಗೋ ತನಕ ನಮಗೆ ಯಾವ ವಿಘ್ನನೂ ಆಗಲಿಲ್ಲ. ಸೊ ಇಲ್ಲಿ ಅತ್ತೆ ಪೂಜೆ ಎಲ್ಲ ಮಾಡಿಬಿಟ್ಟು ನಾಗರಕಲ್ಲಿಗೆ ಹಾಲು ತುಪ್ಪ ತೊಗೊಂಬಂದಿದ್ವಿ, ಅದನ್ನ ಹಾಕಿದ್ವಿ. ಇವಾಗ ಎಲ್ಲರೂ ಪ್ರತಿಯೊಬ್ಬರು ಬಂದು ಪೂಜೆ ಸಲ್ಲಿಸ್ತಾ ಇದ್ದಾರೆ. ಇವರು ಹೇಳಿದ್ನಲ್ಲ ನಮ್ಮ ಮನೆಯವರ ಫಸ್ಟೇ ಅತ್ತೆ, ನಮ್ಮ ಮನೆ ನಮ್ಮ ಮನೆಯವರಿಗೆ ಇಬ್ಬರು ಅತ್ತೆಯವರು. ಇನ್ನೊಬ್ರು ಆಂಟಿ ಅವರು ಹುಷಾರಿರಲಿಲ್ಲ, ಜ್ವರ ಬಂದಿತ್ತು ಅಂತ ಬಂದಿರಲಿಲ್ಲ. ಇವರು ನಮ್ಮ ಮಾವ, ಆ ಕಡೆ ನಿಂತಿರೋರು ನಮ್ಮ ತಾತ. ಅಪ್ಪಾಜಿ, ನಮ್ಮ ಅಪ್ಪಾಜಿ ಬಂದಿದ್ದರು. ಇವರು ನಮ್ಮ ಮನೆಯವರ ಮಾವ, ಅಂದರೆ ನಮ್ಮ ಅತ್ತೆ ಅಣ್ಣ. ಅವಾಗಲೇ ಹೇಳಿದ್ನಲ್ಲ ವೀಣಾ ಕಾವ್ಯ ಅವ್ರ ಮಕ್ಕಳು ಇವರು. ಸೊ ಅತ್ತೆದೆಲ್ಲ ಪೂಜೆ ಆಗಿತ್ತು. ಇನ್ನೊಂದ್ಸಲ ನನ್ನ ಮಗಳಿಗೆ ಪೂಜೆ ಮಾಡ್ಸೋಣ ಅಂತೇಳಿ ಕರ್ಕೊಂಬಂದರು. ಎಲ್ರದ್ದು ಪೂಜೆ ಆಯಿತು. ಲಾಸ್ಟ್ ನನ್ನ Husband ಪೂಜೆ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಮುಗೀತು, ಎಡೆ ಎಲ್ಲ ಹಾಕಿದ್ವಿ. ಇವಾಗ ಪೂಜೆ ಎಲ್ಲ ಮುಗಿದ್ಮೇಲೆ ಆಂಟಿ ಮತ್ತು ನಮ್ಮ ಮನೆಯವರು ಇಬ್ಬರು ಹೋಗಿ, ಇದು ನಮ್ಮ ಅಜ್ಜಿ ಸಮಾಧಿ. ತೋಟದ ಪೂಜೆ ದಿನ ನಮ್ಮ ಮನೇಲಿ ಮೀನ್ಸ್ ಯಾರ್ದಾದ್ರೂ ಸಮಾಧಿ ಇದ್ದರೆ ಮತ್ತು ತೋಟದ್ದು ಇಲ್ಲಿ ಬೋರು ಬೋರ್ ಪೂಜೆ ಮತ್ತು ಸಮಾಧಿ ಪೂಜೆ ಎಲ್ಲದನ್ನು ಮಾಡ್ತಾರೆ. ಇದು ನಮ್ಮ ಅಜ್ಜಿ, ಅಂದರೆ ನಮ್ಮ ಮನೆಯವರ ಅಜ್ಜಿ, ನಮ್ಮ ಮಾವನ ಅಮ್ಮ.
ಅಜ್ಜಿ ಸಮಾಧಿಗೆ ಪೂಜೆ ಮಾಡಿಕೊಂಡು, ಇವರು ಸಮಾಧಿಗೆ ಪೂಜೆ ಮಾಡೋಕೆ ಬಂದಿದ್ದರು, ಇನ್ನೊಬ್ಬರು ಬೋರ್ ಪೂಜೆ ಮಾಡೋಕೆ ಹೋಗಿದ್ರು. ಹಂಗೇನೆ ಎಲ್ಲರೂ ಸೆಗ್ರಿಗೇಟ್ ಮಾಡಿಕೊಂಡು ಪೂಜೆ ಮಾಡ್ಕೊಂಬಂದ್ವಿ. ಸೊ ಊಟಕ್ಕೆ ಸ್ಟಾರ್ಟ್ ಮಾಡಿರೋದಿಲ್ಲಿ. ಇವರು ಊಟ ಮಾಡಬೇಕಾದ್ರೆ ಬಿಸಿಲಿತ್ತು, ಇವರೆಲ್ಲ ಚೆನ್ನಾಗಿ ಊಟ ಮಾಡಿದರು. ಯಾವ ಮಳೆನೂ ಬರಲಿಲ್ಲ ಸದ್ಯ ಇವರು ಊಟ ಮಾಡಬೇಕಾದ್ರೆ. ಇವ್ರದ್ದೆಲ್ಲ ಕಂಪ್ಲೀಟ್ ಊಟ ಆದಮೇಲೆ ನಾವು ಮಧ್ಯಾಹ್ನ ಎಲ್ಲ ಊಟಕ್ಕೆ ಇಟ್ಕೊಂಡು ಎಲ್ಲರೂ ಅಂದರೆ ಒನ್ ಬೈ ಒನ್ ಹಾಕ್ಕೊಂಡು ಹೋಗ್ಬಿಡೋಣ ಪಾರ್ಸಲ್ ಮಾಡಿಕೊಂಡು. ಮತ್ತೆ ಇನ್ನೇನು ಅವರು ಇರ್ತಿದ್ರು ಇಡ್ ಇಡಲಿಕ್ಕೆ, ಬಟ್ ನನ್ನ ಮಳೆ ಮೋಡ ಆಗಿರೋದ್ರಿಂದ ಮಗಳಿಗೆ ಎಲ್ಲಿ ಏನು ಮಳೆ ಬಂದುಬಿಡುತ್ತೋ ಅಂತ ಅವಳನ್ನ ಕರ್ಕೊಂಡು ಕಾರಲ್ಲಿ ಇರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋದರು. ನಮ್ಮ ಮನೆಯವ್ರು ಒಬ್ಬರಿದ್ರು, ಮತ್ತಿನ್ನೇನು ಅಂತ ಹೇಳ್ಬಿಟ್ಟು ನಾವು ಮಧ್ಯಾಹ್ನ ಇಟ್ಕೊಂಡು ಒಬ್ಬರಾದ್ಮೇಲೆ ಒಬ್ಬರು
ಮಜ್ಜಿಗೆ ಖಾಲಿ ಆಗಿಲ್ಲ.
ಊಟಕ್ಕೆ ಇಟ್ಕೊಂಡು ಊಟ ಮಾಡಿದ್ವಿ.
ಎಡೆ ಮಾಡ್ಕೊಂಡು ಹೊರ ತೆಗ್ದಿಟ್ರಲ್ಲ.
Nalina ಅವ್ರು ಹೆಂಗಿತ್ತು ಊಟ?
ಊಟ ಸೂಪರು, ಬಟ್ ಊಟ ಮಾಡಕ್ ಟೈಮ್ ಇಲ್ಲ.
ಹ್ಮ್.
ಊಟ ಎಲ್ಲ ಕಂಪ್ಲೀಟ್ ಆದಮೇಲೆ ಪೂಜೆದು ಇವಾಗೆಲ್ಲ ತೆಗಿಬೇಕಲ್ವ, ಅಲ್ಲಿ ಉಡಿಗಿಟ್ಟಿದ್ದ ಒಬ್ಬೊಬ್ಬರೇ ಉಡಿ ತೊಗೊಂಬಿಟ್ಟು ಪೂಜೆನ ಸಡ್ಲಿಸೋದು ಅಂತಾರೆ, ಮೀನ್ಸ್ ಎಲ್ಲದನ್ನು ತೆಗಿತಾರೆ ಅಲ್ಲಿಂದು. ಇನ್ನೊಂದು ಸಲ ಪೂಜೆ ಮಾಡಿಬಿಟ್ಟು ಎಲ್ಲರೂ ಉಡಿ ಇಟ್ಕೊಂಡು ಪೂಜೆನ ನಮ್ಮತ್ತೆ ಮತ್ತು ಆಂಟಿ ಸೇರಿಬಿಟ್ಟು ಎಲ್ಲದನ್ನು ತೆಗೆದ್ರು. ಸೊ ಇಲ್ಲಿ ಅಷ್ಟೆಲ್ಲ ಆಗಿ ಎಲ್ಲ ತಗೊಂಡು ಮತ್ತೆ ಕಾರಲ್ಲಿ ಪ್ಯಾಕ್ ಮಾಡಿ ಅಲ್ಲಿ ಒಂದು ದೇವ್ರ ಕಟ್ಟೆ ಇದೆ ನಮ್ಮ ತೋಟದ ಅಪೋಸಿಟು, ಅಲ್ಲಿ ಕುತ್ಕೊಂಡು ಫೈನಲ್ ಆಗಿ ಒಂದು ಎಲೆ ಎಲೆ ಅಡಿಕೆ ಹಾಕ್ಕೊತಾ ಇದ್ದೀವಿ ಎಲ್ರೂ. ಏನೋ ಗೊತ್ತಿಲ್ಲ ನನಗೆ ಹಿಂಗೆ ಹಬ್ಬದ ದಿನ ಊಟ ಎಲ್ಲ ಆದಮೇಲೆ ಎಲೆ ಅಡಿಕೆ ಹಾಕ್ಕೊಂಡ್ರೆ ಅದು ಹಬ್ಬದ ವೈಬ್ ಇನ್ನೂ ಎಕ್ಸ್ಟ್ರಾ ಆಗುತ್ತೆ. ನನಗೆ ಎಲೆ ಅಡಿಕೆ ಹಾಕೋದು ಅಭ್ಯಾಸ ಇದೆ, ನಾನು ಹಾಕ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye, take care.